Hello friends, welcome back to my YouTube channel. ಇವತ್ತು ನಮ್ಮ ಮನೇಲಿ ಮಿಲ್ಲೆಟ್ಸಲ್ಲಿ ಮಾಡೋವಂಥ ಉಪ್ಮಾ ತೋರಿಸ್ತಿದ್ದೀನಿ. ಇದು ಭಾಳ ಆರೋಗ್ಯಕ್ಕೆ ಭಾಳ ಉಪಯೋಗವಾದಂಥ ಸಿರಿಧಾನ್ಯದ ಉಪ್ಪಿಟ್ಟು. ನೀವು ಮನೇಲಿ ಒಂದು ಪ್ರತಿದಿನ ಅಲ್ದಿದ್ರು ವಾರಕ್ಕೊಂದು 3 ಬಾರಿ ಆದರೂ ಸಿರಿಧಾನ್ಯನ ಉಪಯೋಗಿಸೋದನ್ನ ಕಲ್ತ್ಕೊಳ್ಳಿ. ತುಂಬ ಆರೋಗ್ಯದ ಮೇಲೆ ನಿಮಗೆ ಹೇಗೆ ನಿಮ್ಗೆ ಆ್ಯಕ್ಷನ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮಾಮೂಲಿ ರವೆಯಲ್ಲೂ ಮಾಡ್ತೀರಾ, ಅದ್ರ ಬದಲು ಒಂದು ಈ ಥರ ಒಂದು ಟ್ರೈ ಮಾಡಿ, ಮಿಲ್ಲೆಟ್ಸ್ ಉಪ್ಮಾ ಅಂತ. ಒಂದು ಬೌಲಷ್ಟು ಮಿಲ್ಲೆಟ್ಸ್ ತೊಗೊಂಡಿದ್ದೀನಿ, ಮಿಲ್ಲೆಟ್ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಇದು ಸೀಸನ್ ಆಗಿರೋದ್ರಿಂದ ಅವರೆಕಾಯಿ ಇಲ್ದಲೆ ಉಪ್ಪಿಟ್ಟು ಮಾಡೋದಕ್ಕೆ ಮನಸ್ಸು ಬರಲ್ಲ. ಒಂದು ಬೌಲಷ್ಟು ಅವರೆಕಾಳನ್ನ ಬೇಯಿಸ್ಕೊಂಡಿದ್ದೀನಿ. ನೆಕ್ಸ್ಟು ಒಗ್ಗರಣೆಗೆ ಈರುಳ್ಳಿ, ನಾನು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅಸಿಡಿಟಿ ಪ್ರಾಬ್ಲಮ್ ಇರೋರು ಆದಷ್ಟು ಒಣಮೆಣ್ಸಿನ್ಕಾಯಿನ ಉಪಯೋಗಿಸ್ತಾ ಬನ್ನಿ, ತುಂಬ ಕಂಟ್ರೋಲ್ ಬರುತ್ತೆ. ನೆಕ್ಸ್ಟ್ ಕ್ಯಾರೆಟ್, ಹುಳ್ಳಿಕಾಯಿ, ಸ್ವಲ್ಪ ಕಾಯಿ ತುರಿ, ಒಗ್ಗರಣೆಗೆ ಸಾಸಿವೆ. ನಾನು ಕಡಲೆಬೇಳೆ ತೊಗೊಂಡಿಲ್ಲ, ಇದನ್ನು ತೊಗೊಂಡು ಜೀರಿಗೆ ತೊಗೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸಾಮೆ ರವೆನ ಇಷ್ಟು ಹುರ್ಕೊಂಡಿದ್ದೀನಿ. ಇದ್ರದ್ರ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ಮಾಮೂಲಿ ಉಪ್ಪಿಟ್ಟು ಮಾಡಿದಷ್ಟೇ ಹಾಗೆ ಮಾಡೋದು ಇದನ್ನು. ಒಗ್ಗರಣೆಗೆ ಎಣ್ಣೆ ಬಿಟ್ಕೊಂಡಿದ್ದೀನಿ. ಸಾಸಿವೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕಿಲ್ಲ ನಾನು, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು, ಸ್ವಲ್ಪ ಇದು ಬಾಡಲಿ. ನೆಕ್ಸ್ಟು ತರಕಾರಿ ಹಾಕ್ತೀನಿ. ಇದು ಬಾಡಿದೆ. ಇವಾಗ ಹುರುಳಿಕಾಯಿ, ಕ್ಯಾರೆಟ್ ಹಾಕೋತೀನಿ. ಮಾಮೂಲಿ ಎಲ್ಲ ಉಪ್ಪಿಟ್ಟು ಮಾಡ್ದಂಗೆ ಇದನ್ನು ಸಾಮೆ ರವೆದು ಉಪ್ಪಿಟ್ಟು ಮಾಡೋದು. ಹೆಚ್ಚಿನ ಫೈಬರ್ ಅಂಶ ಇರುತ್ತೆ. ಇದೊಂದ್ಸಲಿ ನೀವೊಂದ್ಸಲಿ ಈ ಥರ ಟ್ರೈ ಮಾಡಿ ನೋಡಿ. ಇದು ಬಾಡಿದೆ. ಇವಾಗ ಬೆಂದಿರೋ ಅವರೆಕಾಳು ಹಾಕೋತೀನಿ.
ಒಂದೆರಡು ನಿಮಿಷ ಬಾಡಿಸ್ಕೊಂಡು ಮತ್ತೆ ನೀರು ಹಾಕ್ತೀನಿ ಆಮೇಲೆ. ಇದು ಅಷ್ಟೇ, ಮಾಮೂಲಿ ಒಂದು ಲೋಟಕ್ಕೆ 2 ಲೋಟದಷ್ಟು ನೀರು ಹಾಕ್ತೀನಿ ಅಷ್ಟೇ. ಮಾಮೂಲಿ ರವೆ ಹೇಗೆ ಹಾಕ್ತೀವೋ ಅದೇ ಥರನೇ ಇದಕ್ಕೂ ಒಂದು ಲೋಟಕ್ಕೆ 2 ಲೋಟ ನೀರು ಹಾಕಬೇಕು. ಇದು ಬೆಂದಿದೆ. ಇವಾಗ ಕಾಯಿ ತುರಿ ಹಾಕ್ತಿದ್ದೀನಿ. ಒಂದು ನಿಮಿಷ ಕಾಯಿ ತುರಿ ಹಾಕಿದ್ಮೇಲೆ ಒಂದು ಎರಡೆರಡು ನಿಮಿಷದಷ್ಟು ಬಿಡಬೇಕು. ಇದು ಬೇಯ್ತಿದೆ. ಇವಾಗ ರವೆ ಬಿಟ್ಕೊಳ್ಳೋಣ. ಸೇಮ್ ಟೇಸ್ಟ್ ವೈಸ್ ಎಲ್ಲ ಮಾಮೂಲಿ ರವೆ ಆ ಥರನೇ ಟೇಸ್ಟ್ ಬರುತ್ತೆ ಸಾಮೆ ರವೆದು. ಒಂದು ಸೆಕೆಂಡ್ ಕಾಲ ಬೇಯಿಸ್ಬೇಕು. ಸಿಮ್ಮಲ್ಲಿ ಇಕ್ತೀನಿ ಇವಾಗ. ಇದು ಆಗಿದೆ ನೋಡಿ. ಇದು ಆಗಿದೆ. ಸ್ವಲ್ಪ ನೀರನ್ನ ಜಾಸ್ತಿನೇ ಸೇರಿಸ್ಬೇಕು ಇದಕ್ಕೆ, ಒಂದು ಲೋಟದಷ್ಟು. ಒಂದು ಎರಡು ನಿಮಿಷ ಈಗ ಲಿಡ್ ಕ್ಲೋಸ್ ಮಾಡೋಣ. ಹಾಂ ಹಾಂ ಬೇಳೆ ಸ್ವಲ್ಪ ಅರಳುತ್ತೆ. ಇದು ಆಗಿದೆ. ಸಾಮೆ ಅಕ್ಕಿ ಮತ್ತು ತರಕಾರಿ ಹಾಕಿ ಮಾಡಿರೋ ಅಂಥ ಉಪ್ಪಿಟ್ಟು. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you for watching my channel.